ಪ್ರಿಯರೇ, ನನ್ನೊಟ್ಟಿಗೆ ಸೇರಿ ಯೋಚನೆ ಮಾಡಿ. ಒಬ್ಬ ಮನುಷ್ಯನಿಗೆ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅನೇಕ ಅವಶ್ಯಕತೆಗಳುಂಟು. ಅನೇಕ ಪರಿಸ್ಥಿತಿಗಳಲ್ಲಿ ಅದು ಆತನು ಹಾದು ಹೋಗ್ತಾನೆ. ಎಲ್ಲ ಮನುಷ್ಯರ ಸ್ಥಿತಿಗತಿ ಈ ಪ್ರಕಾರವಾಗಿರುವಾಗ ದೇವರಿಂದ ಜನಿಸಿದ ದೇವರ ಮಕ್ಕಳೆಂಬುದಾಗಿ ಹೇಳುವ ನಮ್ಮ ಪರಿಸ್ಥಿತಿಗಳಲ್ಲಿ ಮನುಷ್ಯರು, ನಾವು ಆಶ್ರಯಿಸುವಂಥವರು, ನಾವು ಪ್ರೀತಿಸುವಂಥವರು, ನಮ್ಮನ್ನು ಪ್ರೀತಿಸುವಂಥವರ ನಾವೆದುರು ನೋಡುವ ಸಹಾಯವಾಗಲಿ, ನಾವು ಎದುರು ನೋಡುವ ಬೆಂಬಲವಾಗಲಿ, ನಾವು ಎದುರು ನೋಡುವ ಒಂದು ಬಲವಾಗಲಿ ಅವರಿಂದ ಸಿಗದೆ ಇರುವ ಸಾಧ್ಯತೆಗಳು ಉಂಟು. ಆದರೆ ಈ ಅವಶ್ಯಕತೆಯ ಸಂದರ್ಭಗಳಲ್ಲಿ ನಮ್ಮನ್ನು ಕರೆದು ನಮ್ಮನ್ನು ಬೇರ್ಪಡಿಸಿರುವ ದೇವರು ಏನು ಮಾಡ್ತಾ ಇರ್ಬೋದು? ಆತನ ಮನಸ್ಸಿನ ಭಾವ, ಯೋಚನೆ ಏನಾಗಿರ್ಬೋದು? ಇಷ್ಟು ಲಕ್ಷಾಂತರ, ಇಷ್ಟು ಕೋಟಾನುಕೋಟಿ ಅನೇಕ ಮಕ್ಕಳು ತನಗಿರುವಾಗ ಸಾಧಾರಣವಾದಂಥ ಚಿಕ್ಕವನಾಗಿರುವ ನನ್ನ ಕಣ್ಣೀರು, ನನ್ನ ಪ್ರಾರ್ಥನೆ, ನನ್ನ ವಿಷಯಗಳು ನಿಜವಾಗಲೂ ದೇವರ ಮನಸ್ಸಿಗೆ ಅದು ತಟ್ಟಿದೆಯಾ, ಇಲ್ಲ ಆತನ ಕಣ್ಣಿಗೆ ನನ್ನ ಪರಿಸ್ಥಿತಿ ಕಂಡು ಬಂದಿದೆಯಾ ಎಂಬುದಾಗಿರುವ ಒಂದು ಯೋಚನೆ ನಮ್ಮ ಹೃದಯಗಳಲ್ಲಿ ಉದಯಿಸುವುದಕ್ಕೆ ಸಾಧ್ಯ. ಈ ಯೋಚನೆಯಲ್ಲಿ ನಾನು ಈ ಗಾಡಿಯಲ್ಲಿ ಕುಳಿತು ಸ್ವಲ್ಪ ಚಿಂತಿಸಿದಾಗ ಮನಸ್ಸಿಗೆ ಓಡಿ ಬಂದಂಥ ಒಂದು ವಾಕ್ಯವಾಗಿದೆ. ನೂರ ಹದಿನೈದನೇ ಕೀರ್ತನೆ ಹನ್ನೆರಡನೆಯ ವಾಕ್ಯ. ಈ ಪ್ರಕಾರವಾಗಿ ನಾವು ಅದನ್ನು ನೋಡ್ತೇವೆ. ದೇವರು ನಮ್ಮನ್ನ ಜ್ಞಾಪಕ ಮಾಡಿಕೊಂಡಿದ್ದಾನೆ, ಆತನು ನಮ್ಮನ್ನ ಅನುಗ್ರಹಿಸುವವನಾಗಿದ್ದಾನೆ. ಎಷ್ಟು ಒಳ್ಳೆಯ ವಾಕ್ಯ ನೋಡಿ ಅದು. ದೇವರು ನಮ್ಮನ್ನ ಜ್ಞಾಪಕ ಮಾಡಿಕೊಂಡಿದ್ದಾನೆ. ಇಂಗ್ಲೀಷಲ್ಲಿ ನಾವು ಈ ಥರ ನೋಡ್ತೀವಿ, the Lord is mindful of us. So ನಮ್ಮ ತನ್ನ ಮನಸ್ಸಿನಲ್ಲಿ ನಮ್ಮ ವಿಷಯಗಳಿಗೆ ಒಂದು ದೊಡ್ಡ ಸ್ಥಾನವಿದೆ. ಪ್ರಿಯರೇ, ನಿಮ್ಮನ್ನು ಯಾರೂ ಗಮನಿಸ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ದೇವರು ಕೂಡ ನಿಮ್ಮನ್ನು ಯೋಚನೆ ಮಾಡ್ತಾ ಇಲ್ಲ ಎಂಬುದಾಗಿ ನೀವು ಚಿಂತಿಸುವಾಗ ದೇವರ ವಾಕ್ಯದಿಂದ ದೇವರು ಮಾತನಾಡ್ತಾ ಇದ್ದಾರೆ. ದೇವರು ನಿಮ್ಮನ್ನು ಜ್ಞಾಪಕ ಮಾಡಿಕೊಳ್ತಾ ಇದ್ದಾರೆ. ನಿಮ್ಮ ಪರಿಸ್ಥಿತಿಗಳು ದೇವರಿಗೆ ಗೊತ್ತು. ನಮ್ಮ ಅಂದ ಚಂದ, ಯೋಗ್ಯತೆ, ಪ್ರಾರ್ಥನೆ, ಪರಿಶುದ್ಧತೆ ಇವು ಇವು ಯಾವುದು ಅಲ್ಲ.
ದೇವರು ನಮ್ಮ ಮೇಲೆ ತನ್ನ ಮನಸ್ಸಿಡುವುದಕ್ಕೆ ಕಾರಣವಾದದ್ದು ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಆತನು ನಮ್ಮ ಮೇಲಿಟ್ಟಿರುವಂಥ ಅಪಾರವಾದ ಪ್ರೀತಿಯ ನಿಮಿತ್ತ ಇವತ್ತು ನಾವು ದೇವರ ಮಕ್ಕಳಾಗಿದ್ದೇವೆ. ಇದಕ್ಕಿಂತ ದೊಡ್ಡ ಭಾಗ್ಯವು ನಮ್ಮ ಜೀವಿತದಲ್ಲಿ ಏನೂ ಇಲ್ಲ ಪ್ರಿಯರೇ. ಲೋಕದಲ್ಲಿ ಹಣ, ಜನರು, ಸಂಬಂಧಗಳು, ಯೋಗ್ಯತೆಯು, ಹೆಸರು, ಮನೆ, ಮಠ, ಇದು ಯಾವುದು ಕೊಡದೇ ಇರುವ ಒಂದು ದೊಡ್ಡ ಸಂತೋಷ, ಸಮಾಧಾನ ನಮ್ಮ ದೇವರಲ್ಲಿ, ದೇವರ ಪ್ರೀತಿಯಲ್ಲಿ ನಮಗೆ ಇದೆ. ಆತ ನಮ್ಮನ್ನು ಯಾವತ್ತಿಗೂ ಕೈ ಬಿಡುವುದಿಲ್ಲ. ನಿಮ್ಮನ್ನು ಯಾವತ್ತಿಗೂ ಆತನು ಕೈ ಬಿಡುವುದಿಲ್ಲ. ದೇವರು ಹೇಳ್ತಾ ಇದ್ದಾನೆ, ನೂರ ಹನ್ನೆರಡನೇ ಹದಿನೈದನೇ ಕೀರ್ತನೆ ಹನ್ನೆರಡನೇ ವಾಕ್ಯ, ದೇವರು ನಮ್ಮನ್ನು ಜ್ಞಾಪಕ ಮಾಡಿಕೊಂಡಿದ್ದಾನೆ, ಆತನು ನಮ್ಮನ್ನು ಅನುಗ್ರಹಿಸುವವನಾಗಿದ್ದಾನೆ. ಇಸ್ರಾಯೇಲರನ್ನು ಅನುಗ್ರಹಿಸುತ್ತಾನೆ, ಪುರೋಹಿತರನ್ನು ಅನುಗ್ರಹಿಸುತ್ತಾನೆ. ನಮ್ಮ ದೇವರನ್ನು ಭಯಪಡುವ ಎಲ್ಲರನ್ನ ಆತನು ಆಶೀರ್ವದಿಸುವವನಾಗಿದ್ದ ಆಗಿದ್ದಾನೆ. ನೂರ ಹದಿನೈದನೇ ಕೀರ್ತನೆ ಪ್ರಾರಂಭ ವಾಕ್ಯವನ್ನು ಓದಿ ನೋಡಿ. ನಮಗಲ್ಲ ಕರ್ತನೆ, ನಿನ್ನ ದಯೆ ನಿಮಿತ್ತ ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಹೌದು ಪ್ರಿಯರೇ, ನಮಗೋಸ್ಕರವಲ್ಲ ನಮ್ಮ ಜೀವಿತ, ದೇವರ ನಾಮ ಮಹಿಮೆಗಾಗಿ. ಈ ಮನೋಭಾವ ನಮ್ಮಲ್ಲಿರಲಿ. ನಿಶ್ಚಯವಾಗಿ ಅನುಗ್ರಹಿಸುವ ದೇವರನ್ನು ನಾವು ಕಾಣ್ತೇವೆ. ಎರಡನೇ ವಾಕ್ಯಗಳಿಂದ ಓದುವಾಗ, ನಿಮ್ಮ ದೇವರೆಲ್ಲಿದ್ದಾನೆ ಎಂಬುದಾಗಿ ಪ್ರಶ್ನಿಸುವಂಥ ಯೋಚನೆಗಳು ಪರಿಸ್ಥಿತಿಗಳಲ್ಲಿ ಬರುತ್ತೆ. ಜ ಜನರು ನಮ್ಮ ಪರಿಸ್ಥಿತಿಯನ್ನು ನೋಡಿ ಅವರು ಪ್ರಾರ್ಥಿಸಿದ ದೇವರು ಎಲ್ಲಿ ಎಂಬುದಾಗಿ ಅವರು ಕೇಳ್ತಾರೆ. ಆದರೆ ಕೆಳಗಿನ ವಾಕ್ಯಗಳನ್ನು ನಾವು ಓದುವಾಗ ಕೆಳಗಿನ ವಾಕ್ಯಗಳನ್ನು ನಾವು ಓದುವಾಗ ದೇವರ ವಾಕ್ಯ ಹೇಳ್ತದೆ, ಆತನನ್ನು ಆಶ್ರಯಿಸುವಂಥವರನ್ನು ಆತನು ಅನುಗ್ರಹಿಸುತ್ತಾನೆ. ಈ ಪರಿಸ್ಥಿತಿಗಳೆಲ್ಲ ಈ ಪ್ರಕಾರವಾಗಿರುವಾಗ ದೇವರು ಹೇಳ್ತಾ ಇದ್ದಾನೆ, ದೇವರನ್ನು ಆಶ್ರಯಿಸು, ಆತನ ಆರಾಧಿಸು, ಆತನಿಗೆ ಸ್ತೋತ್ರವನ್ನು ಮಾಡು. ಎಲ್ಲಿ ನಿನ್ನ ದೇವರು ಎಲ್ಲಿ ಎಂಬುದಾಗಿ ಕೇಳಿದವರ ಯೋಚನೆಯ ಮುಂದೆ, ಜನರ ಮುಂದೆ ನಿನ್ನ ದೇವರು ನಿನ್ನನ್ನು ಅನುಗ್ರಹಿಸುವ ದೇವರೆಂಬುದಾಗಿ ಅವರು ನೋಡ್ತಾರೆ, ನೀನು ತಿಳಿಸ್ಕೊಡ್ತೀಯ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ.